ಕಂಪನಿಗಳು ಈ ಗುಟ್ಕಾ ಮಾರಾಟ ಮಾಡುವಂಥ ಕಂಪನಿ. ನಮ್ಮ ದೇಶದಲ್ಲಿ, ನಮ್ಮ ದೇಶ 3ನೇ ಸ್ಥಾನದಲ್ಲಿದೆ ಗುಟ್ಕಾ ಉತ್ಪಾದನೆ ಮಾಡೋದ್ರಲ್ಲಿ. ಮತ್ತು ಕ್ಯಾನ್ಸರ್ ಪೇಷಂಟ್ ಬಂದರೆ ವರ್ಷಕ್ಕೆ 10 ಲಕ್ಷ, ಎಲ್ಲ ರೀತಿ ಕ್ಯಾನ್ಸರ್ ಪೇಷಂಟ್ ಬಂದರೆ 3.5 ಲಕ್ಷ ಇದರಲ್ಲಿ ಗುಟ್ಕಾ ತಿಂದವರೇ ಬಾಯಿಗೆ ಸಂಬಂಧಪಟ್ಟಂಥ, ಗಂಟ್ಲಿಗೆ ಸಂಬಂಧಪಟ್ಟಂಥ ಕ್ಯಾನ್ಸರ್ ಮಾಡ್ಕೊಂಬರ್ತಾರೆ ಅಂತ. ಇದೆಲ್ಲ ಬೇಕೇನಪ್ಪ ನಮಗೆ? 5 ರೂಪಾಯಿ 10 ರೂಪಾಯಿ ಕೊಟ್ಟರೆ ಬಂದ್ಬಿಡುತ್ತೆ ಅಂತ ತೊಗೊಂಡ್ಬಿಟ್ಟು ತಿಂದು ಆಮೇಲೆ ನಾವು ಮತ್ತೆ ಕ್ಯಾನ್ಸರ್ ಮಾಡ್ಕೊಂಡ್ರೆ
इन शब्दों में गूंज रही है एक ही आवाज, ओरल कैंसर।
ಮೊಬೈಲ್ ಕೊಟ್ಬಿಡ್ತಾರೆ. ಹಠ ಮಾಡ್ತೈತೆ ಅಂತ ಮೊಬೈಲ್ ಕೊಟ್ಟು ಊಟ ಮಾಡಿಸ್ತವ್ರೆ, ತಾಯಂದ್ರೆ ಹಾಳು ಮಾಡ್ತವ್ರೆ. ಇದೆಲ್ಲ ಮಾಡ್ಬೇಕಾ? ನೋಡ್ತಾ ಇದ್ರಲ್ಲ, ಯಾರು ಮಾತಾಡ್ಸಲ್ಲ, ಬರೀ ಮೊಬೈಲ್ ಇದ್ಬಿಟ್ರೆ ಸಾಕು, ಊಟ ಬೇಡ ನಿದ್ರೆ ಬೇಡ, ಹಗಲೇ ಅದು ರಾತ್ರಿ ಅದು ಕೂತ್ಕೊಂಡ್ಬಿಡೋದು ಇಟ್ಕೊಂಡು ವಾಟ್ಸಪ್ಪು, ಫೇಸ್ಬುಕ್ಕು, ಯೂಟ್ಯೂಬು ಅದು ಇದು ನೋಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ. ಹಾಂ, ಏನು ನೋಡಿದ್ರು ಫೋಟೋ ವೀಡಿಯೋ ಮಾಡೋದೆ. ಹಾಂ, ಅರ್ಥ ಆಗ್ತಿದೆಯಲ್ಲ ನೋಡಿ ಹೆಂಗೆ ಮೊಬೈಲ್ ಯೂಸ್ ಮಾಡ್ತಾರೆ ಅಂತ ನೋಡಿ. ಮೊಬೈಲ್.
ಈಗ ಪ್ರಶ್ನೆ ಏನೆಂದರೆ, ಮೆದುಳು ಸಹಿತ ಇರುವ ಶರೀರವು ತನಗೆ ತಾನು ಸಂಪೂರ್ಣವಾಗಿದೆಯೇ? ಶರೀರದ ವಿಭಿನ್ನ ಅಂಗಗಳನ್ನು ಯಾರು ನಡೆಸುತ್ತಾರೆ? ಮೆದುಳಿಗೆ ಬರುವ ಸಂಕೇತಗಳನ್ನು ಯಾರು ನಿರ್ಧರಿಸುತ್ತಾರೆ? ಶರೀರವು ಕೇವಲ ಜೈವಿಕ ಕ್ರಿಯೆ, ನರವ್ಯೂಹದ ಸಂಚಾಲನೆ, ಕಿಣ್ವಗಳು ಮತ್ತು ಹಾರ್ಮೋನ್ಸ್ಗಳ ಸ್ರವಿಸುವಿಕೆ, ರಕ್ತ ಸಂಚಾರ, ಶ್ವಾಸಕ್ರಿಯೆ, ಜೀರ್ಣಕ್ರಿಯೆ ಇತ್ಯಾದಿ ಶರೀರದ ಕ್ರಿಯೆಗಳನ್ನು ಮರಣದವರೆಗೂ ಸುವ್ಯವಸ್ಥಿತವಾಗಿ ಯಾರು ನಡೆಸಿಕೊಂಡು ಹೋಗುತ್ತಾರೆ? ಸ್ವಲ್ಪ ಯೋಚಿಸಿ. ಸಂಕಲ್ಪಗಳು ಎಲ್ಲಿ ಉತ್ಪನ್ನವಾಗುತ್ತವೆ? ದೇಹದೊಂದಿಗೆ ಆತ್ಮ ಈ ಶರೀರದಲ್ಲಿ ಇರುತ್ತೇನೆಯೋ ಅಲ್ಲಿಯವರೆಗೆ ದೇಹವು ಜೀವಿತವಾಗಿದೆ ಎಂದು ಹೇಳಲಾಗುತ್ತದೆ. ಯಾವಾಗ ನಾನು ಆತ್ಮನು ಈ ದೇಹದಿಂದ ಹೊರಗೆ ಹೊರಟು ಹೋಗುತ್ತೇನೆಯೋ ಆಗ ಶರೀರವು ಶವವಾಗಿ ಬಿಡುತ್ತದೆ. ಈ ಘಟನೆಯನ್ನು ಮರಣ ಎಂದು ಕರೆಯಲಾಗುತ್ತದೆ. ಆದರೆ ಆತ್ಮವು ಅಜರ, ಅಮರ, ಅವಿನಾಶಿಯಾಗಿದೆ. ಅದು ಸದೈವ ಜೀವಿತವಿರುತ್ತದೆ. ಆತ್ಮವನ್ನೇ ಪ್ರಾಣವೆಂದು ಕರೆಯುತ್ತಾರೆ. ಆತ್ಮವೇ ಪ್ರಾಣಶಕ್ತಿಯಾಗಿದೆ. ನಾನು ಆತ್ಮನೇ ವಿಚಾರ ಮಾಡುತ್ತೇನೆ, ನಾನು ಆತ್ಮನೇ ನಿರ್ಣಯ ತೆಗೆದುಕೊಳ್ಳುತ್ತೇನೆ ಮತ್ತು ದೇಹದ ಮೂಲಕ ತಿಳಿದು ತಿಳಿಯದೆ ಮಾಡಿದ ಎಲ್ಲ ಕರ್ಮ ಆತ್ಮ ಅವಿಭಾಜ್ಯನಾಗಿದ್ದೇನೆ. ಯಾವುದೇ ಶಸ್ತ್ರವು ನನ್ನನ್ನು ಕತ್ತರಿಸಲಾರದು, ಅಗ್ನಿಯು ನನ್ನನ್ನು ಸುಡಲಾರದು, ಗಾಳಿಯು ನನ್ನನ್ನು ಹಾರಿಸಲಾರದು.
ಮತ್ತು ನೀರು ನನ್ನನ್ನು ತೋಯಿಸಲಾರದು. ಯಾವುದೇ ಭೌತಿಕ ಪದಾರ್ಥವು ನಾನು ಆತ್ಮನ ಚಲನೆಯನ್ನು ನಿಲ್ಲಿಸಲು.
ಐದು ಬೆರಳು ಸೇರ್ಕೊಂಡ್ರೆ ಮುಷ್ಟಿ ಶಕ್ತಿ ಜಾಸ್ತಿ ಅಲ್ವಾ? ಹಾಗೆ ನಾವೆಲ್ಲರೂ ಸೇರ್ಕೊಂಡ್ರೆ ನಮ್ಮ ದೇಶದಿಂದ ಈ ಪಿಡುಗನ್ನ ಎಲ್ಲ ದುಶ್ಚಟಗಳನ್ನ ಹೊರಗೆ ಹಾಕ್ಬಿಡ್ಬೋದು. ಅದಕ್ಕೋಸ್ಕರ ವಿಡಿಯೋ ತೋರಿಸಿದ್ದು. ನೋಡಿದ್ರೆ ಎಲ್ಲ ಏನೇನು ಚಟಗಳು ಮಾಡ್ತಾರಲ್ಲ ನಮ್ಮ ದೇಶಕ್ಕೆ ಅಲ್ವಾ? ಈಗ ನಿಮಗೆ ಬಿಸಿ ಊಟ ಯಾಕೆ ಹಾಕ್ತಾರಪ್ಪ? ಬಿಸಿ ಊಟ ಯಾಕೆ ಹಾಕ್ತಾರೆ? ತಿಂದು ಮಲ್ಕೋಬೇಕಂತ, ಗಟ್ಟಿ ಊಟ ಆಗ್ಬೇಕಂತ. ವಿದ್ಯೆ ಬುದ್ಧಿ ಚೆನ್ನಾಗಿ ಹತ್ಲಿ, ತಲೆಗೆ ಹತ್ಲಿ, ಬುದ್ಧಿ ಚೆನ್ನಾಗಿ ಓಡ್ಲಿ, ಚುರುಕಾಗಿರ್ಲಿ, ಶಕ್ತಿಶಾಲಿ ಆಗ್ಲಿ, ಆಟ ಆಡ್ಲಿ ಚೆನ್ನಾಗಂತ ಅಲ್ವಾ? ಹಂಗೆಲ್ಲ ಬೆಳೆಸಿ ಅಪ್ಪ ಅಮ್ಮ ಕಷ್ಟಪಟ್ಟು ಟೀಚರ್ ಓದಿಸಿ ಎಲ್ಲ ಗೌರ್ಮೆಂಟ್ ಇಲ್ಲ ಬಿಸಿ ಊಟ ಹಾಕಿ ಎಲ್ಲ ಮಾಡಿ ಕೊನೆಗೆ ಹೋಗಿ ಕುಡಿದು ಬೀಳಂಗಾಗ್ಬಿಟ್ರೆ ಏನು ಮಾಡೋದು ಹುಡುಗರು? ನಮ್ಮ ಹಳ್ಳಿಗಳಿಗೆ ಬೀಳ್ತಿರ್ತಾರೆ ತಾನೆ, ಕುಡ್ದು ಕುಡ್ದು ಎಲ್ಲೆಲ್ಲೋ ಬಿಡ್ತಾರೆ, ಹೊಡೆದಾಡ್ತಾರೆ ಸಂಜೆ ಬಂದು. ಮಾಡ್ಬೇಕಿದೆಲ್ಲ? ಮಾಡ್ಬೇಕಾ? ಒಳ್ಳೇದಾ? ಬೇಡ ತಾನೆ? ಈಗ ನಾವು ಮುಂದೆ ಹೋಗಿ ಮಾಡ್ತೀವಿ ಸರ್ ಅಂದ್ರೆ ಕೈ ಎತ್ತಿ, ದೊಡ್ಡವರಾಗಿ ಮಾಡ್ತೀವಿ ಸರ್, ಈಗ ಮಾಡ್ತಾ ಇಲ್ಲ ಅಂತೇಳಿ. ಸರಿ, ನಾನು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ಬೇಕು. ಅದಕ್ಕೆ ನೀವು ಎಲ್ಲಿದ್ದೀರೋ ಎಲ್ಲಿದ್ದೀರ ಅಂತ ಕೇಳಕ್ಕೆ. ಸರ್, ನಮ್ಮ ಅಪ್ಪ ಅಮ್ಮನ ಮಾತು ಕೇಳಲೇಬಾರ್ದು ಸರ್, ಇದು ಸರಿ ಏನಾರು ಕೈ ಐತೆ? ಓ, ನಾವೆಲ್ಲ ಕೇಳ್ತಾ ಇಲ್ಲ ಬಿಡಿ ಸರ್, ಏನು ಪ್ರಶ್ನೆ ಅಂತೀರಾ? ಓಕೆ ಸರ್, ನಾವು ಚೆನ್ನಾಗಿ ಓದ್ಬೇಕು, ಶಾಲೆಯಲ್ಲಿ ಫಸ್ಟ್ ಬರ್ಬೇಕನ್ನೋರ್ ಕೈ ಐತೆ? ಓಕೆ, ಕೈ ಇಡಿಸಿ. ಸರ್, ಟೀಚರ್ಗೆ ರೆಸ್ಪೆಕ್ಟ್ ಕೊಡ್ಲೇಬಾರ್ದು ಅನ್ನೋ ಕೈ ಐತೆ? ಇದೆಲ್ಲ ಮಾಡ್ತಾ ಇದ್ರೆ ಅದಕ್ಕೆ ನೀವು ನಗ್ತಾ ಇರೋದು. ಸರ್, ನಾವೆಲ್ಲೇ ಪಾಠ ಚೆನ್ನಾಗಿ ಕೇಳಬೇಕು, ಟೀಚರ್ ರೆಸ್ಪೆಕ್ಟ್ ಕೊಡ್ಬೇಕನ್ನೋ ಕೈ ಐತೆ. ಓಕೆ, ಅವಾಗ ನೀವು ಓದಿದ್ದು ಉದ್ಧಾರ ಆಗ್ತದೆ, ಇಲ್ಲರ ಬರೋದಿಲ್ಲ ನಿಮ್ಮ ತಲೆ ಗೊತ್ತಲ್ಲ. ಕೈ ಇಳಿಸಿ. ಸರ್, ಆಟ ಆಡಿ ನಾನೇ ಫಸ್ಟ್ ಬರ್ತೇನೆ ಅನ್ನೋದ್ರ ಕೈ ಎತ್ತಿ. ನಾನು ಕೈ ಎತ್ತಿ ಅಂದ ತಕ್ಷಣ ಕೈ ತೋರಿಸಿದ ತಕ್ಷಣ ಎಲ್ಲ ಎತ್ತದಲ್ಲ, ಎಲ್ಲರೂ ಫಸ್ಟ್, ಸೆಕೆಂಡ್ ಯಾರಿಲ್ಲ. ಹಂಗಂದ್ರೆ ಫಸ್ಟ್ ನೀವೇ ಬಂದ್ಬಿಟ್ರೆ ಎಲ್ಲರಿಗೂ ಫಸ್ಟ್ ಪ್ರೈಸ್ ಎಷ್ಟೊಂದು ತರಬೇಕಾಗತ್ತೆ. ರೇಸ್ ಬಿಟ್ರೆ ಎಲ್ಲರೂ ಫಸ್ಟ್ ಬರ್ತಾರೆ. ಕೈ ಇಳಿಸಿ. ಸರ್, ಮೊಬೈಲ್ ನೋಡೋದು ಸರಿ ಸರ್ ಅನ್ನೋ ಕೈ ಎತ್ತಿ ನೋಡೋದು ಕರೆಕ್ಟ್ ಅಂತ ನಾನು ಎತ್ತಿದ. ನೀವೇನೇನು ತಪ್ಪು ಮಾಡ್ತೀರಂತ ಹೇಳ್ತೀನಿ ಇವತ್ತು, ಉದಾಹರಣೆ ಕೊಟ್ಟು ಹೇಳಿದ್ರೆ ಅರ್ಥ ಆಗುತ್ತೆ. ಎಲ್ಲ ತಪ್ಪು ಮಾಡ್ತಾ ಇದ್ರೆ. ಒಂದು ಮೂರು ಮಂಗಣ್ಣನ ಕತೆ ಗೊತ್ತಾ ಗಾಂಧೀಜಿದು? ಮೂರು ಮಂಗಣ್ಣನ ಕತೆ ಗೊತ್ತಿಲ್ಲ ಅಂದ್ರೆ ಹೇಳ್ತೀನಿ. ನಮ್ಮ ಸ್ಕೂಲಲ್ಲಿ ಹೇಳ್ತಿದ್ರು, ಯಾರಾದ್ರೂ ಕ್ಲಾಸಲ್ಲಿ ಗಲಾಟೆ ಮಾಡ್ತಿದ್ರೆ ಏ ಸುಮ್ ಕುತ್ಕೋ ಅನ್ನೋರು. ನಾವು ಸುಮ್ಮನೆ ಇರ್ತಾ ಇರ್ಲಿಲ್ಲ, ಮತ್ತೆ ಮಾತಾಡ್ತಿದ್ವಿ. ಏ ಮಂಗಣ್ಣ ಸುಮ್ ಕುತ್ಕೋ ಅನ್ನೋರು, ಅವಾಗ ಸುಮ್ಮನೆ ಬಿಡ್ತಿದ್ವಿ. ಅರ್ಥ ಆಯ್ತಾ ಹೇಳಿದ್ದು? ಏ ಮಂಗಣ್ಣ ಸುಮ್ ಕುತ್ಕೊ ಅಂದ್ರೆ ಅವಾಗ ಅರ್ಥ ಆಗೋದು ನಮ್ಗೆ, ಯಾಕಂದ್ರೆ ನಾವು ಮಂಗಣ್ಣ ಥರ ಚೇಷ್ಟೆ ಮಾಡ್ತಾ ಇದ್ವಿ ಅಂತ ಅವಾಗ ಅರ್ಥ ಆಗೋದು, ನಾವು ಮನುಷ್ಯರಾಗಿಲ್ಲ ಇನ್ನು. ಸೊ ಅದಕ್ಕೆ ಮೂರು ಮಂಗಣ್ಣ ಕತೆ ಹೇಳ್ತೀನಿ ಅಂತ ಮಾಡ್ಕೊಳ್ಳಿ. ಏನಿಂಗಂದ್ರೆ ಅರ್ಥ ಆಗ್ತದೆ ಏನು ಹೇಳಿದ್ದು? ಇನ್ನೊಂದ್ಸರಿ ಹೇಳಿ. ಇನ್ನೆರಡು ಮಂಗಣ್ಣ ಇದೆ, ಕೆಟ್ಟ ವಿಚಾರನ ಮಾಡಬಾರ್ದು, ಕೆಟ್ಟ ಕೆಲಸ ಮಾಡಬಾರ್ದು. ಈ ಐದು ಮಂಗಣ್ಣನ ಚೇಷ್ಟೆ ಇದ್ರೆ ನೀವು ಹಣೆ ನಮಗೆಲ್ಲ ಜಾತಿಗಳು, ನಾವೆಲ್ಲ ಭಗವಂತನ ಮಕ್ಕಳು, ನಾವೆಲ್ಲ ಶಿವನ ಜಾಣ ಮಕ್ಕಳು, ನಾವೆಲ್ಲ ಬಿಂದುಗಳು, ನಾವೆಲ್ಲ ಪರಮಾತ್ಮನ ಮಕ್ಕಳು. ನಾ ಯಾಕೆ ಹಾಡು ಯಾಕೆ ಕೇಳಿಸ್ಕೊಟ್ರೆ ಅಂತ ಹೇಳಿದ್ರೆ, ನಾವೆಲ್ಲರೂ ಬುದ್ಧಿವಂತರು, ನಾವು ಜಾಣರು, ಹೂವಿನಂತ ಮನಸ್ಸಿನವರು. ಮಕ್ಕಳು ಹುಟ್ಟಿದಾರೆ, ಯಾರ ಮನೆಗೆ ಹುಟ್ಟಿದ್ರು ಕೆಟ್ಟವರಾಗಿ ಹುಟ್ಟಿಲ್ಲ.
ಸಾನ್ವಿ.
ಹಾಂ, ನೀ ಯಾವ ಕ್ಲಾಸು? ಹ್ಞೂ, Okay, twinkle twinkle ಹೇಳು.
ಒಂದನೇ class. Twinkle twinkle little star, how wonder what you star.
ಹಾಂ, up above the world so high.
Up up.
ಹಾಂ, ಹೇಳಿ ಹೇಳು, ಇನ್ನೊಂದ್ಸಲ ಹೇಳು. ಟ್ವಿಂಕಲ್ ಟ್ವಿಂಕಲ್ ಹೇಳಿ ಇನ್ನೊಂದ್ಸಲ. Twinkle twinkle
Twinkle twinkle twinkle little star, how wonder what you star.
you are up above the world so high, like a diamond in the sky. Very good. ನಿನ್ನ ಹೆಸರು ಏನಂತ?
Saanvi.
ಸಾನ್ವಿಗೆ ಜೋರಾಗಿ ಚಪ್ಪಾಳೆ. ಮತ್ತೆ ಯಾರಿದ್ರೆ ಬೇಕಂತ ಇದ್ದೀನಿ. ದೇವ್ರು ಎಲ್ಲಿದೆ ಅಂದ್ರೆ ಏನಂತೀರಿ? ಮ್ಯಾಲಿದ್ದಾನೆ ಅಂತೀರಲ್ಲ, ಆ ದಡ್ಡ 4 ಲೈನಲ್ಲಿ ಹೇಳಿದಾನೆ ದೇವ್ರು ಎಲ್ಲಿದ್ದಾನೆ ಹೇಗಿದೆ ಅಂತ. ಕೇಳಿಸ್ಕೊತೀರಾ? ಅರ್ಥ ಹೇಳ? ನಿಮಗೆಲ್ಲ ಗೊತ್ತು, ಅದು ಮರ್ತೋಗಿದ್ರೆ ಅಷ್ಟೆ. ಟ್ವಿಂಕ್ಲಿಂಗ್ ಅಂದ್ರೆ ಹೊಳೆಯೋದು, ಏನರ್ಥ? ಲಿಟಲ್ ಸ್ಟಾರ್ ಅಂದ್ರೇನು? ಸ್ಟಾರ್ ಅಂದ್ರೇನು? ನಕ್ಷತ್ರ, ಚಿಕ್ಕ ನಕ್ಷತ್ರ, ಹೊಳೆಯುವಂತಹ ಚಿಕ್ಕ ನಕ್ಷತ್ರ. How I wonder what you are ಅಂದ್ರೆ ಅದ್ಭುತವಾದ ನಕ್ಷತ್ರ ಅಂತ. ಅಪ್ ಅಬೌವ್ the world's ಅಂದ್ರೆ ಜಗತ್ತಿಂದ ಮೇಲೆ, like a diamond in the sky. Diamond ಅಂದ್ರೆ ಏನಪ್ಪ? ವಜ್ರದಂತೆ ಹೊಳೆಯುವಂಥದ್ದು. ನಕ್ಷತ್ರ ವಜ್ರ ಎರಡು ಹೊಳಿತದೆ. ಹಂಗೆ ಪರಮಾತ್ಮ ನಕ್ಷತ್ರ ಥರ ವಜ್ರ ಥರ ಹೊಡ್ಕೊಂಡು ಮೇಲ್ ಕೂತವನಂತ. ಅರ್ಥ ಆಯ್ತಾ? ಪರಮಾತ್ಮ ಹೇಗಿದ್ದಾನೆ, ಎಲ್ಲಿದ್ದಾನೆ ಅಂದ್ರೆ ಮೇಲಿದ್ದಾನೆ, ಹೊಳಿತಾ ಕೂತವನಂತ. ಅರ್ಥ ಆಯ್ತು?
परम पिता के बच्चे हैं, धरती पर स्वर्ग बसाएंगे। जो काम बड़ों से हो न सके, हम छोटे कर दिखलाएंगे। हम परम पिता के बच्चे,
ಎಲ್ಲ ಮಕ್ಳು ಹಂಗೆ ಹಿಂದಕ್ಕೆ ತಿರುಗಿಳಿ, ಮಕ್ಕಳು ಮಾತ್ರ ಹಿಂದೆ ತಿರ್ಕೊಳ್ಳಿ ಹಿಂದಕ್ಕೆ. ಅಲ್ಲಿ ಕ್ಯಾಮ್ರಾ ಹಿಂದ್ಗಡೆ ಕ್ಯಾಮ್ರಾ ನೋಡಿ, ಹಂಗೆ ತಿರ್ಕೊಳ್ಳಿ.
बड़ों से हो न सके, हम छोटे कर दिखलाएंगे।
ಓಕೆ, ಕೂತ್ಕೊಳ್ಳಿ, ಎಲ್ಲ ಕೂತ್ಕೊಳ್ಳಿ. ಅಲ್ಲ, ನೀವು ಅವನ್ನ ಕಳಿಸಿ. ಎಲ್ಲ ಕೂತ್ಕೊಳ್ಳಿ ಮಕ್ಕಳು, ಕೂತ್ಕೊಳ್ಳಿ. ಎಲ್ಲ ಕೂತ್ಕೋಬೇಕು, ಎಲ್ಲ ಕೂತ್ಕೋಬೇಕು. ಸಿಟ್ಟಿಂಗ್ ಸಿಟ್ಟಿಂಗ್, ಎಲ್ಲ ಕೂತ್ಕೊಳ್ಳಿ. ಹೊಟ್ಟೆ ಹಶ್ವಾಗಲ್ಲ, ಕೂತ್ಕೊಂಡೆ ಕೂತ್ಕೊಳ್ಳಿ.
Hi, hello.
प्रभु को जीवन पतवारे दे, नैया पार लगाएंगे, जो आंकड़ों से हो ना सके, हम छोटे कर दिखलाएंगे। ला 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 ला।